ಜೈ ನಿಮಗೆ ಎಲ್ಲ ತಿಳಿದಿರೋ ಹಾಗೆ ಜೈ ಭೀಮ್ ನಗರದಲ್ಲಿ ಒಂದು ಸಾರ್ವಜನಿಕ ರಸ್ತೆ ಏನಿತ್ತು, ಮಣ್ಣು ರಸ್ತೆ, ಅದನ್ನ ಕೆಲವು ಭೂ ಮಾಲೀಕರು, ಅಲ್ಲಿನ ಮಾಲೀಕರು ಅದನ್ನ ಟ್ರೆಂಚ್ ತೆಗೆದು ಅಲ್ಲಿ ಸಾರ್ವಜನಿಕರ ಓಡಾಟಕ್ಕೆ ಸಾಧ್ಯವಾಗದ ರೀತಿಯಲ್ಲಿ ಅಲ್ಲಿ ಒಂದು ನಾಲ್ಕೈದು ಗುಂಡಿಗಳು ತೆಗೆದು ಅಲ್ಲಿ ತೊಂದರೆ ಕೊಟ್ಟಿರುವುದಾಗಿ ಸ್ವಲ್ಪ ನಮ್ಮ ಕಚೇರಿ ಮುಂದೆಲ್ಲ ಸ್ವಲ್ಪ ಪ್ರತಿಭಟನೆ ಮುಖಾಂತರ ಒಂದು ಮನವಿ ಸಲ್ಲಿಸಿರ್ತಾರೆ.
ಹಾ
ಈ ಬಗ್ಗೆ ನಮ್ಮ ಕಂದಾಯ ಶಾಖೆಯವರು ಸಹ ಅದೆಲ್ಲ ಪರಿಶೀಲನೆ ಎಲ್ಲ ಭೇಟಿ ಕೊಟ್ಟು ಸಂಬಂಧಪಟ್ಟ ಅಲ್ಲಿ ಭೂ ಮಾಲೀಕರಿಗೆ ನೋಟಿಸ್ ಜಾರಿ ಮಾಡಿ ಈ ತರ ಮಾಡಿರೋದಕ್ಕೆ ಒಂದು ವಿವರಣೆ ಕೇಳಿರ್ತಾರೆ. ಬಟ್ ಇದುವರೆಗೂ ಯಾವುದೇ ಒಂದು ಸ್ಪಷ್ಟವಾದ ಮಾಹಿತಿ ನಮಗೆ ಸಿಕ್ಕಿರೋದಿಲ್ಲ. ಆ, ಈ ಹಿನ್ನೆಲೆಯಲ್ಲಿ ನನಗೂ ಹಲವಾರು ದೂರವಾಣಿಗಳು ಬಂದು ಪ್ರಾ- ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ ಎಂಬ ಒಂದು ಮಾಹಿತಿ ಬಂದ ಹಿನ್ನೆಲೆಯಲ್ಲಿ ಇದನ್ನ ನಾನೇ ಖುದ್ದಾಗಿ ಅಲ್ಲಿ ಭೇಟಿ ನೀಡಿ ಅಲ್ಲಿ ಪರಿಶೀಲನೆ ಮಾಡಿದಾಗ ವಾಸ್ತವವಾಗಿ ಅಲ್ಲಿ ಸಾರ್ವಜನಿಕ ಓಡಾಟಕ್ಕೆ ತುಂಬಾ ತೊಂದರೆ ಆಗಿರೋದು ಕಂಡು ಬಂದಿತ್ತು. ಈ ಹಿನ್ನೆಲೆಯಲ್ಲಿ ನಾನು ಕೂಡಲೇ ನಮ್ಮ ಜೆ ಸಿ ಬಿ ಮುಖಾಂತರ ಏನು ಅಲ್ಲಿ ರಸ್ತೆಗೆ ಅಡಚಣೆ ಮಾಡಿ ಗುಣಿ ತೆಗೆದಾರೋ ಆ ಗುಣಿ ಮುಚ್ಚುವ ಮುಖಾಂತರ ಸಾರ್ವಜನಿಕರ ಓಡಾಡೋದಕ್ಕೆ ಅನುಕೂಲವಾದ ರೀತಿಯಲ್ಲಿ ನಾನೀಗ ಅಲ್ಲಿ ಒಂದು ವ್ಯವಸ್ಥೆ ಮಾಡಿಕೊಟ್ಟಿದ್ದೀನಿ. ಕೊನೆ ಮುಂದಿನ ಹಂತದಲ್ಲಿ ಅದನ್ನ ಅವರು ಯಾರು ಭೂ ಮಾಲೀಕರಿದ್ದಾರೋ ಅವರು ಅವರು ಸಂಬಂಧಪಟ್ಟ ದಾಖಲೆಗಳ ಸಮೇತ ಬಂದ ಮೇಲೆ ಅದಕ್ಕೆ ಸಂಬಂಧಪಟ್ಟ ಪ್ಲಾನ್ ಅಪ್ರೂವಲ್ಲು ಮತ್ತು ಇನ್ನಿತರ ದಾಖಲೆಗಳು ಪರಿಶೀಲನೆ ಮಾಡಿ ಅಲ್ಲಿ ಎಲ್ಲಿ ರಸ್ತೆ ಮಾಡಬೇಕು ಎಂಬುದ್ರ ಬಗ್ಗೆ ನಾವು ಒಂದು ತೀರ್ಮಾನ ತಗೊಂಡು ನಗರಸಭೆಯಲ್ಲಿ ಮುಂದಿನ ಹಂತದಲ್ಲಿ ನಾವು ಸೂಕ್ತವಾದ ಕ್ರಮ ತಗೊಳ್ತೀವಿ. ಯಾವುದೇ ಸಾರ್ವಜನಿಕ ತೊಂದರೆ ಆಗದಿರೋ ರೀತಿಯಲ್ಲಿ ಈಗ ರಸ್ತೆಯನ್ನು ಸರಿಪಡಿಸಿ ನಾವು ಕೂಡಲೇ ಒಂದು ಒಂದು ಒಳ್ಳೆ ಒಂದು ಒಳ್ಳೆ ರೀತಿಯಲ್ಲಿ ಕ್ರಮ ತಗೊಂಡಿದ್ದೀವಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ತಮ್ಮ ಒಂದು ಪ್ರಾಮಾಣಿಕ ಕರ್ತವ್ಯಕ್ಕೆ ಜೆ ಬಿ ನಗರದ ವತಿಯಿಂದ ಬಹಳಷ್ಟು ಶ್ಲಾಘನೆಯನ್ನು ಬರ್ತಾ ಇದೆ ಸರ್. ಅದರ ಜೊತೆಗೆ
ಇದು- ಇದೇ ಸ- ಪಬ್- ಸಾರ್ವಜನಿಕ ಹಿತಾಸಕ್ತಿಯಿಂದ ನಾನು ಅದನ್ನ ಮಾಡಿದ್ದೀನಿ ಹೊರತು ಬೇರೆ ಏನೇ ಉದ್ದೇಶ ಇಲ್ಲ. ಯಾವುದೇ ನಗರ ವ್ಯಾಪ್ತಿಯಲ್ಲಿ ಯಾವುದೇ ತೊಂದರೆ ಆದರೂ ನಾವು ಇಮಿಡಿಯೇಟ್ ಸ್ಪಂದನೆ ಮಾಡಲೇಬೇಕಾಗುತ್ತೆ. ಸಾರ್ವಜನಿಕ ತೊಂದರೆ ಆಗದಿರೋ ರೀತಿಯಲ್ಲಿ ನಾವು ನಮ್ಮ ಕರ್ತವ್ಯ ನಿರ್ವಹಿಸಲೇಬೇಕಾಗುತ್ತೆ.
ಸರ್, ಕೂಡಲೇ ತಮ್ಮ ಒಂದು ಕರ್ತವ್ಯ ನಿಷ್ಠೆಯಿಂದ ಆ, ಕೂಡಲೇ ತಕ್ಷಣಕ್ಕೆ ದಲಿತ ಸಂಘರ್ಷ ಸಮಿತಿಯ ಸಂಯೋಜಕರಾದಂಥ ಮೆಕ್ಯಾನಿಕ್ ಶ್ರೀನಿವಾಸ ಅವರು ಅಥವಾ ಕಿಲೋಡಿ ಸತೀಶ್ ಅವರು ಕೂಡ ಅವರೆಲ್ಲ ತಮ್ಮ ಬಗ್ಗೆ ಹೆಮ್ಮೆಯಿಂದ ಹೇಳ್ಕೊಂಡ್ರು. ಯಾಕಂದ್ರೆ ಅವರ ಹೋರಾಟ ನ್ಯಾಯಯುತವಾಗಿದೆ ಅಂತ ಆಗಿಲ್ಲ, ಅವ್ರು ಕೂಡಲೇ ಸ್ಪಂದಿಸ್ತಾ ಇಲ್ಲ, ಎಲ್ಲರೂ ಬರ್ತಾ ಇಲ್ಲ ಅಂತ ಹೇಳ್ತಾರೆ ಸರ್. ಅದ್ರ ಬಗ್ಗೆ ಏನು?
ಮತ್ತು ಅದು ಅವರು ಸ್ವಲ್ಪ ಸಾರ್ವಜನಿಕ ಒಂದು ತೊಂದರೆ ಆಗಿರೋದ್ರಿಂದ ತೊಂದರೆ ಆಗಿರೋ ಬಗ್ಗೆ ನಮ್ಮ ಗಮನಕ್ಕೆ ತಂದಿದ್ದಾರೆ. ಅವರು ಅವ್ರಿಗೂ ಸ್ವಲ್ಪ ಪಬ್ಲಿಕ್ ಇಂಟ್ರೆಸ್ಟ್ ಇದೆ ಅಂತ ನಾನು ಈ ಸಂದರ್ಭದಲ್ಲಿ ಅವ್ರಿಗೂ ಸಹ ಒಂದು ನಾನು ಅಭಿನಂದನೆ ತಿಳಿಸ್ತೀನಿ.
ಸರ್, ಒಟ್ಟಾರೆಯಾಗಿ ಆ, ಸಾರ್ವಜನಿಕರಿಗೆ ಅದಕ್ಕೆ ತಮಗೂ ಸಹ ಧನ್ಯವಾದಗಳು sir.
Thank you, thank you.
ಪೌರಾಯುಕ್ತರ ಒಂದು ನಡೆಗೆ ಜೆ ಬಿ ನಗರದ ವಾಸಿಗಳಿಂದ ಶ್ಲಾಘನೆ ಬರ್ತಿದೆ ಸರ್. ಯಾಕಂದ್ರೆ ಇತ್ತೀಚೆಗೆ ಅವರು ಒಂದು ರಸ್ತೆಯನ್ನ ಕಿರುಕುಳ ಕೊಟ್ಟಿದ್ರು, ಸಮರ್ಪಕವಾಗಿ ಸಾರ್ವಜನಿಕ ರಸ್ತೆ ಓಡಾಡಕ್ಕೆ ಅಡ್ಡಿ ಮಾಡಿದ್ರು. ಆ ಒಂದು ಸಮಸ್ಯೆ ಕುರಿತಂತೆ ಮನವಿ ಮಾಡಿದ್ರು. ಕೆಲವೇ ದಿನದಲ್ಲಿ ಆ ಒಂದು ಸಮಸ್ಯೆಯನ್ನ ಇತ್ಯರ್ಥ ಮಾಡಿ ಹೇಳಿದ್ದಾರೆ. ಇದ್ರ ಕುರಿತು ತಾವೇನು ನೀವು ಸಹ ನಗರಸಭಾ ಸದಸ್ಯರಾಗಿ.
ಸರ್, ನಮ್ಮ ನಗರಸಭೆಯ ನಗರಸಭೆಗೆ ಒಳಗೊಂಡಂತೆ ನಗರದಲ್ಲಿ ಎಪ್ಪತ್ನಾಲ್ಕು ಸಾವಿರ ಜನಕ್ಕೆ ಉತ್ತಮ ಆಡಳಿತ ನೀಡ್ತಾ ನೀಡಿರ್ತಕ್ಕಂಥ ನಮ್ಮ ಶ್ರೀಧರ್ ಸರ್ ಅವರು ಯಾವುದೇ ಸಂದರ್ಭದಲ್ಲಿ ಸಾರ್ವಜನಿಕರ ಹಿತದೃಷ್ಟಿಯಿಂದ ಸಾರ್ವಜನಿಕರ ಕೆಲಸಗಳಿಗಾಗಿ ಯಾವ ಫೋನ್ ಕರೆ ಬಂದರೂ ಕೂಡ ಅದನ್ನು ಅಟೆಂಡ್ ಮಾಡ್ತಾರೆ. ತಕ್ಷಣ ಸ್ಥಳಕ್ಕೆ ಭೇಟಿ ನೀಡಿ ಆ ಸಮಸ್ಯೆಯನ್ನು ಪರಿಹಾರ ಮಾಡ್ತಾರೆ. ಆಮೇಲೆ ಅದು ಸಾರ್ವಜನಿಕರ ಓಡಾಡದ ಓಡಾಡುವ ರಸ್ತೆ, ರಸ್ತೆಯಲ್ಲಿ ಸಾರ್ವಜನಿಕರು ಸುಗಮ ಸಂಚಾರಕ್ಕಾಗಿ ಅಲ್ಲಿರ್ತಕ್ಕಂಥ ಎಲ್ಲ ಬಡವರು ಬಂದು ಇಲ್ಲಿ ಮನವಿ ಪತ್ರ ಕೊಟ್ಟು, ಆಗ ಸಾಹೇಬರು ಇರಲಿಲ್ಲ, ಆದರೂ ಕೂಡ ಕಚೇರಿಗೆ ಬಂದು ಅವರು ಮನವಿ ಪತ್ರ ಕೊಟ್ಟು ಹೋದ್ಮೇಲೆ ಎಲ್ಲ ವಿಚಾರಗಳನ್ನು ಪಕ್ಕಕ್ಕಿಟ್ಟು ಸಾರ್ವಜನಿಕರ ಅನುಕೂಲಕ್ಕಾಗಿ ಆ ವಿಚಾರವನ್ನು ಗಮನಕ್ಕೆ ತೆಗೆದುಕೊಂಡು ಇವತ್ತು ಹೋಗಿ ಅಲ್ಲಿ ನಡೆದಿರ್ತಕ್ಕಂಥ ವಾದ ವಿವಾದಗಳನ್ನು ಆಲಿಸಿ ನಮ್ಮ ಸಂಘ ಸಂಸ್ಥೆಯವರಾಗಿರ್ಬೋದು, ಸಾರ್ವಜನಿಕರಾಗಿರ್ಬೋದು, ಅವ್ರ ಕಡೆ ನ್ಯಾಯ ಇದೆ ಅಂತ ಹೇಳ್ಬಿಟ್ಟು ಕಂಡು ಬಂದ ಮೇಲೆ ಆ ನ್ಯಾಯಕ್ಕಾಗಿ ಆ ನ್ಯಾಯಕ್ಕೋಸ್ಕರ ಆ ರಸ್ತೆಯನ್ನು ತೆರವು ಮಾಡಿಕೊಟ್ಟಿದ್ದಾರೆ. ತೆರವು ಮಾಡಿ ಸಾರ್ವಜನಿಕರ ಸುಗಮ ಸಂಚಾರಕ್ಕಾಗಿ ಹಾಗೂ ಅಲ್ಲಿರ್ತಕ್ಕಂಥ ಜೈ ಭೀಮ್ ನಗರದಲ್ಲಿರ್ತಕ್ಕಂಥ ಎಲ್ಲ ರೀತಿಯ ಬಡ ವರ್ಗದವರಿಗೆ ಅಕಸ್ಮಾತ್ ನೈಟು ಏನಾದರೂ ಅನಾರೋಗ್ಯದ ಕಾರಣವಾಗಿ ಆಗಿರ್ಬೋದು, ಬೆಟ್ಟದಿಂದ ವಿಷ ಸರ್ಪಗಳು ಅಲ್ಲಿ ಬಂದು ತೊಂದರೆ ಮಾಡೋದಾಗಿರ್ಬೋದು, ಆಗ ಆಸ್ಪತ್ರೆಗೆ ಬರಬೇಕಂದ್ರೆ ರಸ್ತೆ ಇಲ್ಲಾಂದ್ರೆ ಅವ್ರು ಯಾವ ಮಾರ್ಗದಲ್ಲಿ ಅವ್ರು ಬರೋದು, ಅವ್ರ ಪರಿಸ್ಥಿತಿಗಳೇನು, ಮಳೆಗಾಲದಲ್ಲಾದರೆ ಅವ್ರ ಪರಿಸ್ಥಿತಿಗಳೇನು, ಈ ಎಲ್ಲವನ್ನೂ ಅವರು ಮನಗಂಡು ತಕ್ಷಣ ಅದು ಆ ವಿಚಾರಕ್ಕೆ ಸ್ಪಂದಿಸಿ ಅಲ್ಲಿ ಹೋಗಿ ಆ ರಸ್ತೆಯನ್ನು ತೆರವುಗೊಳಿಸಿ ಸಾರ್ವಜನಿಕರ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ನಗರದ ಎಪ್ಪತ್ನಾಲ್ಕು ಸಾವಿರ ಜನ ಮತ್ತು ಮೂವತ್ತೊಂದು ಸದಸ್ಯರು ಕೂಡ ಅವರಿಗೆ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಇನ್ನೊಂದು ವಿಚಾರ ಮುಖ್ಯವಾಗಿ ಏನಪ್ಪಾ ಅಂದರೆ, ಮೂವತ್ತು ಹನ್ನೆರಡು ಎರಡು ಸಾವಿರದ ಹದಿನೈದರಂದು ನಮ್ಮ ಮುನ್ಸಿಪಾಲ್ ಮುಖ್ಯಾಧಿಕಾರಿ, ಆಗಿನ ಮುಖ್ಯಾಧಿಕಾರಿ ಆಗಿರ್ತಕ್ಕಂಥ ಅವರಿಗೆ, ಅಶೋಕ್ ಕುಮಾರ್ ಅವರಿಗೆ ಆ ರಸ್ತೆಯನ್ನ ಅವರು ನಗರಸಭೆಗೆ ಬರೆದು ಕೊಟ್ಟಿದ್ದಾರೆ. ಅದು ಬರೆದು ಕೊಟ್ಟ ಮೇಲೆ ಪಕ್ಕದಲ್ಲಿರ್ತ ಇದ್ದ ಇದ್ದ ಲೇಔಟ್ನವರು ಅವರನ್ನು ಕೂಡ ಅದಕ್ಕೆ ಲಿಂಕ್ ಕೊಟ್ಟಿದ್ದಾರೆ. ಏನು ನಮ್ಮ ಲೇಔಟ್ನಲ್ಲಿ ಕೂಡ ರಸ್ತೆ ಹೋಗ್ಬೋದು, ಆ ಸಾರ್ವಜನಿಕರ ಸುಗಮ ಸಂಚಾರಕ್ಕಾಗಿ ನಾವು ಬಿಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಲೇಔಟ್ನವರನ್ನು ಅದಕ್ಕೆ ಲಿಂಕ್ ಕೊಟ್ಟಿದ್ದಾರೆ. ಆಗ ಆ ರಸ್ತೆ ರಸ್ತೆ ನಮ್ಮ ಮುಖ್ಯಾಧಿಕಾರಿಗಳಿಗೆ ಬರ್ಕೊಟ್ಟಿರ್ತಕ್ಕಂಥ ಜಿ ಕೃಷ್ಣಪ್ಪ ಮತ್ತು ಎಂ ಯು ಮಂಜುನಾಥ್ ಹಾಗೂ ಸುಲೋಚನಮ್ಮ ಹಾಗೂ ಇತರರಿಗೆ ಅವ್ರಿಗೂ ಕೂಡ ಧನ್ಯವಾದ ಹೇಳ್ಬೇಕಾಗುತ್ತೆ. ಯಾಕೆಂದ್ರೆ ಅವರನ್ನು ನಮ್ಮ ನಗರಸಭೆಗೆ ರಸ್ತೆ ಬರೆದು ಕೊಟ್ಟಿದ್ದಾರೆ, ನಗರಸಭೆಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ, ಅದು ನಗರಸಭೆ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಟ್ಟಿದೆ. ಒಂಥರ ಹೇಳ್ಬೇಕಾದ್ರೆ ಈ ಚೈನ್ ಲಿಂಕ್ ಇದ್ದಂಗೆ, ಯಾವ ಯಾವ ನಾವು ಸೈಕಲ್ದು ಇಲ್ಲ ಟೂ ವೀಲರ್ದು ಚೈನ್ ಲಿಂಕ್ ಬರ್ತದಲ್ಲ, ಒಂದಕ್ಕೊಂದೊಂದು ಲಿಂಕು, ಆ ಥರ ನಮ್ಮ ಫಸ್ಟು ಲೇಔಟ್ನ ಮಾಲೀಕರಾದ ಆರ್ ಆರ್ ಪ್ರಕಾಶ್ ಅವರು ಅನುಕೂಲ ಸಾರ್ವಜನಿಕ ಅನುಕೂಲಕ್ಕಾಗಿ ಅವ್ರು ಲೇಔಟ್ ಇಂದ ಬಿಟ್ಟಿದ್ದಾರೆ. ಎರಡನೇದಾಗಿ ಆ, ನಮ್ಮ ಜಿ ಕೃಷ್ಣಪ್ಪ ಮತ್ತು ಮಂಜುನಾಥ್, ಸುಲೋಚನಮ್ಮ ಅವರಿಂದ ನಗರಸಭೆಗೆ ರಸ್ತೆಗೆ ಅವ್ರು ಬರ್ಕೊಟ್ಟಿದ್ದಾರೆ. ಈ ಎರಡು ಮುಖಾಂತರ ಜೆ ಬಿ ನಗರಕ್ಕೆ ಹೋಗೋ ರಸ್ತೆಗೆ ಲಿಂಕ್ ಆಗಿದೆ. ಆದ್ರಿಂದ ಅಲ್ಲಿನ ವಾಸಿಗಳಿಗೂ ಅನುಕೂಲ, ಇಲ್ಲಿ ಎಲ್ಲಾ ಜನರಿಗೂ ಅನುಕೂಲ. ಮತ್ತೆ ಈ ಸುಗಮ ಸಂಚಾರಕ್ಕೆ ನಮ್ಮ ಪೌರಾಯುಕ್ತರು ಇಷ್ಟೊಂದು ಶ್ರಮ ಬಿದ್ದು ಅವ್ರಿಗೆ ಸಹಾಯ ಮಾಡಿರೋದಕ್ಕೆ ಅನಂತ ಅನಂತ ಧನ್ಯವಾದಗಳನ್ನು ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. Thank you sir.